ಬಹಳ ದಿನಗಳಿಂದ ಕಾರ್ಪೊರೇಟರ್ ಕನಸನ್ನು ಕಾಣ್ತಾ ಇದ್ದೀರಿ, ಚುನಾವಣೆ ಆಗ್ತಾ ಇಲ್ಲ, ಏನನ್ಸುತ್ತೆ?
ಈ ಪ್ರಶ್ನೆಗೆ ಯಾವ ರೀತಿ ಉತ್ತರ ಕೊಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಈಗಾಗಲೇ 4 ವರ್ಷದಿಂದಲೇ ಈ ಚುನಾವಣೆ ಆಗಬೇಕಿತ್ತು. ಹಲವಾರು ಕಾರಣಗಳು ನೋಡ್ತಾ ಇದ್ದೀರಿ, ಪ್ರಸ್ತುತ ಪರಿಸ್ಥಿತಿನೂ ಸಹ ನಿಮಗೆ ಗೊತ್ತಿದೆ. ಈಗಲೂ ಸಹ ಚುನಾವಣೆ ಆಗ್ಬೋದಾ ಇಲ್ಲ ಅನ್ನೋ ಮಟ್ಟದಲ್ಲೇ ಇದೆ. ಅದು ಒಂದು ಚುನಾವಣೆ ನಿರೀಕ್ಷೆಯಲ್ಲಿ ನಾವಿದ್ದೀವಿ. DK ಸಾಹೇಬರು ಸಹ ಹೇಳಿದ್ದಾರೆ ಈಗಾಗಲೇ, ಇನ್ನು ಕೆಲವೇ 2-3 ತಿಂಗಳಲ್ಲಿ ನಾವು ಚುನಾವಣೆಗೆ ಎಲ್ಲ ಸಿದ್ಧತೆಗಳನ್ನ ಮಾಡ್ಕೊಳ್ಳಿ, ನೀವು ಚುನಾವಣೆ ಎದುರಿಸೋಕೆ ರೆಡಿಯಾಗಿ ಅಂತ ಹೇಳಿದ್ದಾರೆ. ನೋಡೋಣ ಯಾವ ರೀತಿ ಆಗುತ್ತೆ ಸರ್ಕಾರದ ನಿಲುವು. ಕೋರ್ಟ್ ಆರ್ಡರ್ ಬೇರೆ ಇದೆ, ಸರ್ಕಾರ ಯಾವ ರೀತಿ ತನ್ನ ನಿಲುವು ತಗೊಂಡು ಈ ಚುನಾವಣೆ ನಡೆಸುತ್ತೆ ಅನ್ನೋದ್ರ ಮೇಲೆ ನಮ್ಮಗಳ ಭವಿಷ್ಯ ನಿಂತಿದೆ ಅಂತ ಹೇಳ್ತೀನಿ.
ಸೊ ಸಕಲ ರೀತಿಯಲ್ಲಿ ಸಿದ್ಧತೆಗಳನ್ನು ಮಾಡಿದ್ದೀರಿ ಅಂತ ಹೇಳಿದೆ. ಸೊ ನಾವು ಸಮಾಜ ಸೇವೆ ಅಂತ ಬಂದಾಗ ರಾಜಕಾರಣವನ್ನು ಆಯ್ಕೆ ಮಾಡಿಕೊಂಡಿದ್ದು ಯಾಕೆ?
ಮೊದಲಿನಿಂದಲೂ ನಾವು ಸಮಾಜ ಸೇವೆಯಲ್ಲೇ ತೊಡಗಿಸ್ಕೊಂಡು ಬಂದವನು ನಾನು. ರಾಜಕಾರಣ ನನ್ನ ಸಮಾಜ ಸೇವೆ, ನನ್ನಲ್ಲಿರ್ತಕ್ಕಂಥ ಒಂದು ಸಂಘಟನೆ ಶಕ್ತಿ, ನನ್ನಲ್ಲಿರ್ತಕ್ಕಂಥ ಒಂದು ಸಾಮರ್ಥ್ಯ, ಚಾತುರ್ಯತೆಯನ್ನು ನೋಡಿ ರಾಜಕಾರಣ ನನ್ನನ್ನು ಬರಸೆಳೀತು. ಸಮಾಜ ಸೇವೆ ಅನ್ನೋದು ನನಗೆ ಹುಟ್ಟಿನಿಂದಲೇ ಬಂದಿದೆ ಅಂದರೆ ತಪ್ಪಾಗಲಾರ್ದು. ಯಾಕೆಂದರೆ ತಂದೆ ತಾಯಿ ಸಹ ನಮಗೆ ಸಮಾಜ ಸೇವೆ, ಸಮಾಜ ದೀನದಲಿತರ ಒಂದು ಏಳಿಗೆ ಬಗ್ಗೆ, ಅವರ ಒಂದು ಸಮಸ್ಯೆಗಳ ಬಗ್ಗೆ ಸ್ವಂತ ಒಂದು ವಾತಾವರಣದಲ್ಲೇ ನಾನು ಬೆಳೆದೆ. ಅದು ನನಗೆ ರಕ್ತಗತವಾಗಿ ನನ್ನ ಒಟ್ಟಿಗೆ ಬಂದಿದೆ ಅಂದರೆ ಖಂಡಿತ ತಪ್ಪಾಗಲಾರ್ದು.
ಸೊ ರಾಜಕಾರಣ ಅಂತ ಬಂದಾಗ ಈ ತಮ್ಮ ಕುಟುಂಬದ ಹಿನ್ನೆಲೆ ಏನಾದರೂ ರಾಜಕಾರಣದಲ್ಲಿದೆಯಾ?
ರಾಜಕಾರಣ ಕುಟುಂಬ ಅಂತ ಹೇಳೋದಕ್ಕಿಂತಲೂ ಮುಖ್ಯವಾಗಿ ನಮ್ಮ ತಾತ ಅವರು ಚೇರ್ಮನ್ ಆಗಿದ್ದರು. ಯಲಹಂಕದ ಒಂದು ವೀರಸಾಗರ ಅನ್ನೋ ಗ್ರಾಮ ನಮ್ಮ ತಂದೆ ಊರು. ಆ ಗ್ರಾಮದ ಚೇರ್ಮನ್ ಆಗಿದ್ದವರು ನಮ್ಮ ತಾತನವರು ತಿರುಮಲೇಗೌಡರು ಅಂತೇಳಿ. ಅವ್ರ ಮಗ ಚೆನ್ನೇಗೌಡರು ನಮ್ಮ ತಾತ. ಹೀಗಾಗಿ ನಮ್ಮದು ಮೊದಲಿಂದನೂ ರಾಜಕೀಯದ ಕುಟುಂಬ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಪ್ರಸ್ತುತ ಈಗಿನ ಪರಿಸ್ಥಿತಿನಲ್ಲಿ ವಿಜಯನಗರದ ಶಾಸಕರಾದ MLA M ಕೃಷ್ಣಪ್ಪನವರು ನಿಮಗೆಲ್ಲ ಗೊತ್ತಿರ್ತಕ್ಕಂಥದ್ದೇ. ಅವರು ಸಹ ನಮ್ಮ ಕುಟುಂಬದ ಒಂದು ಬೆನ್ನೆಲುಬು ಅಂದರೆ ತಪ್ಪಾಗಲಾರ್ದು. ರಾಜಕೀಯವಾಗಿ ಅವರು ನನಗೆ ಸೋದರ ಮಾವ ಆಗಬೇಕು. ನಮ್ಮ ತಂದೆ ತಂಗಿಯನ್ನು ಅವರ ಅಣ್ಣನಾದ ನಂಜುಂಡಪ್ಪ ಅವರಿಗೆ ಕೊಟ್ಟಿರೋದ್ರಿಂದ ನಮ್ಮದು ರಾಜಕೀಯದ ಕುಟುಂಬ ಅವತ್ತಿಂದನಲ್ಲ, ಈಗಲೂ ಸಹ ಪ್ರಸ್ತುತ ರಾಜಕೀಯದ ಕುಟುಂಬದಲ್ಲೇ ನಮ್ಮ ಕುಟುಂಬ ಬೆಸ್ತ್ಕೊಂಡಿದೆ ಅಂದರೆ ತಪ್ಪಾಗಲಾರ್ದು.
ರಾಜಕೀಯಕ್ಕೆ ಕಾಂಗ್ರೆಸ್ ಪಕ್ಷವನ್ನೇ ಆಯ್ಕೆ ಮಾಡಿಕೊಂಡಿದ್ದು ಯಾಕೆ?
ಇದು ಹೇಳಬೇಕು ಅಂತಂದರೆ ಒಂದು ರೀತಿ ನಮ್ಮ ತಂದೆ ತಾಯಿ ಸಹ ಈ ಒಂದು ಕಾಂಗ್ರೆಸ್ ಪಕ್ಷ, ನಾನು ಚಿಕ್ಕ ಚಿಕ್ಕ ಬಾಲ್ಯದಲ್ಲಿ ನನಗೆ ನೆನಪಿದೆ, ಕಾಂಗ್ರೆಸ್ ಪಕ್ಷ ಉದಯ ಆದಾಗ ಇದು ಒಂದು ಆಕಳು ಮತ್ತು ಕರು ಅನ್ನೋ ಸಿಂಬಲ್ ನಡಿ ಈ ಒಂದು ಚುನಾವಣೆ ಸ್ಪರ್ಧೆ ಮಾಡ್ತಾಯಿದ್ರು. ನನಗೆ ಚಿಕ್ಕದ್ರಿಂದನೂ ಗೊತ್ತಿದೆ ಆಕಳು ಕರು ಸಿಂಬಲ್ನ ಬಹಳ ನಮ್ಮ ತಾಯಿ ಅದನ್ನು ಒಂದು ಆಕಳಿಂದನೇ ನಮ್ಮನ್ನೆಲ್ಲ ಸಾಕಿದ್ರಿಂದ ನಮ್ಮ ತಾಯಿಗೆ ಅದು ತುಂಬ ಸಂಬಂಧ ಬೆಸ್ಕೊಂಡಿದೆ ಆಕಳು ಕರು ಜೊತೆಗೆ. ಹಾಗಾಗಿ ನಮ್ಮ ತಾಯಿನೂ ಸಹ ಇಂದಿರಾ ಗಾಂಧಿ ಅಂತಲೇ ಕರಿತಿದ್ರು. ನಾನು ಗಮನಿಸಿದಂತೆ ನಾವು ಬಾಲ್ಯದಲ್ಲಿದ್ದಾಗ, ಚಿಕ್ಕ ಹುಡುಗರಾಗಿದ್ದಾಗ ನಮ್ಮ ತಾಯಿನ ನಮ್ಮ ತಾಯಿ ಬರ್ತಾ ಇದ್ದರೆ ಆ ಭಾಗದ ಜನ ಇಂದಿರಾ ಗಾಂಧಿ ಬರ್ತಾ ಇದ್ದಾಳೆ ಅನ್ನೋರು. ಆ ರೀತಿ ಇಂದಿರಾ ಗಾಂಧಿ ಹೆಸರು ನಮ್ಮ ತಾಯಿ ಜೊತೆಗೆ ಬೆಸ್ಕೊಂಬಂದಿದೆ. ಕಾಂಗ್ರೆಸ್ ನಿರಂತರವಾಗಿ ನಮ್ಮ ಕುಟುಂಬ, ನಮ್ಮ ತಾಯಿ ಕಾಂಗ್ರೆಸ್ಸು, ತಂದೆ ಕಾಂಗ್ರೆಸ್ಸು, ನಮ್ಮ ಇಡೀ ಕುಟುಂಬ ಕಾಂಗ್ರೆಸ್ಸು. ನಾನು ಸಹ ಕಾಂಗ್ರೆಸ್ನಿಂದನೇ, ಹುಟ್ಟಿನಿಂದನೇ ಕಾಂಗ್ರೆಸ್ನಲ್ಲೇ ಬಂದೆ ಅಂದರೆ ತಪ್ಪಾಗಲಾರ್ದು.
ಕಾಂಗ್ರೆಸ್ಗೂ ನಿಮಗೂ ಅವಿನಾಭಾವ ಸಂಬಂಧ.
ಅವಿನಾಭಾವ ಸಂಬಂಧ ಇದೆ. ಯಾಕೆಂದರೆ ಇದು ತಂದೆ ತಾಯಿಯೂ ಕಾಂಗ್ರೆಸ್ಸು, ನಾವು ಹುಟ್ಟುತ್ತಾನೆ ಕಾಂಗ್ರೆಸ್ಸಿಗರಾಗೇ ಹುಟ್ಟಿದವು ಅಂತಂದರೆ ತಪ್ಪಾಗಲಾರ್ದು.
ಸೊ ಬಗಲ್ಗುಂಟೆ ವಾರ್ಡ್ಗೆ ತಾವು ಆಕಾಂಕ್ಷೆ ಆಗಿದ್ದೀರಿ, ಬಗಲ್ಗುಂಟೆಗೂ ತಮಗೂ ಏನು ಸಂಬಂಧ?
ಬಾಗಲಗುಂಟೆ ಈ ನನ್ನ ಜನ್ಮಭೂಮಿ ಒಂದಾದರೆ ನನ್ನ ಕರ್ಮಭೂಮಿ ಬಾಗಲಗುಂಟೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇವತ್ತು ನಾನು ನಿಮ್ಮ ಮುಂದೆ ಈ ಒಂದು ವೇದಿಕೆಯಲ್ಲಿ ಕೂತಿದ್ದೀನಿ ಅಂದರೆ ಅದಕ್ಕೆ ಬಾಗಲಗುಂಟೆ ಒಂದು ಇದೇ ಕಾರಣ ಅಂತ ಹೇಳ್ತೀನಿ. ಯಾಕೆಂದರೆ ನಮಗೆ ಎಲ್ಲವನ್ನೂ ಕೊಟ್ಟಿದೆ ಬಾಗಲಗುಂಟೆ. ಬಾಗಲಗುಂಟೆ ಗ್ರಾಮದಲ್ಲಿ ನಮಗೆ ಪ್ರತಿಯೊಂದು ಕೊಟ್ಟಿದೆ, ನಮಗೆ ಜೀವನ ಕೊಟ್ಟಿದೆ, ಇವತ್ತು ರಾಜಕೀಯವಾಗಿ ನನಗೊಂದು ನೆಲೆ ಕೊಟ್ಟಿದೆ ಆ ಒಂದು ಬಾಗಲಗುಂಟೆ. ನನಗನ್ಸುತ್ತೆ ಬಾಗಲಗುಂಟೆಗೂ ನನಗೆ ಯಾವುದೋ ಜನ್ಮ ಜನ್ಮಾಂತರ ಸಂಬಂಧ ಇದೆ ಅಂತೇಳಿ. ಪ್ರತಿ ಸಲ ನಾನು ಬಾಗಲಗುಂಟೆ ಮಾರಮ್ಮನ ದೇವಸ್ಥಾನದ ಸನ್ನಿಧಿ ಹಾದು ಹೋಗ್ಬೇಕಾದ್ರೆ ನಾನು ಆ ದೇವ್ರನ್ನ ಕೇಳ್ಕೊಳ್ಳೋದು ಒಂದೇ, ನನಗೊಂದು ಅವಕಾಶ ಮಾಡಿಕೊಡಮ್ಮ ನೀನು ಸೇವೆ ಮಾಡೋಕ್ಕೆ ಅಂತ. ಅದು ಯಾವ ರೀತಿ ಸಂಬಂಧನ ಗೊತ್ತಿಲ್ಲ. ಬಾಗಲಗುಂಟೆ ವಿಪರೀತವಾದ ಅಟ್ಯಾಚ್ಮೆಂಟು ನನಗೆ, ಅದು ಯಾವ ರೀತಿ ಕೊನೆಗೊಳ್ಳುತ್ತೆ ಅಂತಲೂ ಗೊತ್ತಿಲ್ಲ.
ಸೊ ಬಗಲ್ಗುಂಟೆಯಲ್ಲೇ ಕಾರ್ಪೊರೇಟರ್ ಆಗಬೇಕು ಅಂತ.
ಬಾಗಲಗುಂಟೆಯಲ್ಲಿ ಕಾರ್ಪೊರೇಟರ್ ಆಗಬೇಕು ಅನ್ನೋದಕ್ಕಿಂತ ಮುಖ್ಯವಾಗಿ ಬಾಗಲಗುಂಟೆಯಲ್ಲೇ ನನ್ನ ಜೀವಿತಾವಧಿನ ಕಳಿಬೇಕು ಅಂತ ಇಷ್ಟಪಡ್ತೀನಿ ನಾನು.
ಸೊ ಕಾಂಗ್ರೆಸ್ನಲ್ಲಿ ಅಷ್ಟು ದಿನಗಳಿಂದ ಗುರುತಿಸ್ಕೊಂಡು ಬಂದಿದ್ದೀರಿ, ಯಾವೆಲ್ಲ ಹುದ್ದೆಗಳನ್ನು ಕಾಂಗ್ರೆಸ್ ಕೊಡ್ತು ತಮಗೆ ಅಂತ?
1995-96ರ ಆಜುಬಾಜು ಎಸ್ ರಮೇಶ್ರವರು ಈ ರಾಜ್ಯದ ಒಂದು ಸಚಿವರಾಗಿದ್ದರು. ಆಗಲೇ ನಾನು ರಾಜಕೀಯಕ್ಕೆ ಎಂಟ್ರಾಗಿದ್ದು. ನಮ್ಮೂರಿನಲ್ಲಿ ಶಂಕರನಾರಾಯಣ ಮೂರ್ತಿ ಅಂತ ಅವರು ಶಂಕರಪ್ಪ ಅಂತ ಗುರುತಿಸ್ಕೊಂಡಿದ್ರು. ಅವರು ರಾಜಕೀಯವಾಗಿ ಕಾಂಗ್ರೆಸ್ನಲ್ಲಿ ಪ್ರಬಲ್ಯರಾಗಿದ್ದರು ಬಾಗಲಗುಂಟೆ ವ್ಯಾಪ್ತಿನಲ್ಲಿ. ಅವರು ನನ್ನಲ್ಲಿದ್ದ ಒಂದು ಸಾಮರ್ಥ್ಯನ ಗುರುತಿಸಿ ಎಸ್ ರಮೇಶ್ ಅವರಿಗೆ, ಶ್ರೀಯುತ KC ಅಶೋಕ್ರವರಿಗೆ, ಆಗ ಯಶವಂತಪುರ ಬ್ಲಾಕ್ನಲ್ಲಿ BT Rajashekhar ಅಂತ, ಅಬ್ಬಿಗೆರೆ ರಾಜಣ್ಣ ಅಂತ ನೀವೆಲ್ಲ ಕೇಳಿದ್ದೀರಿ.
ಹಾಂ,
ಆ ರಾಜಣ್ಣರವರು ಬ್ಲಾಕ್ ಅಧ್ಯಕ್ಷರಾಗಿದ್ದರು. ಅವರಿಗೆ ನನ್ನ ಪರಿಚಯಿಸಿ ಮೊದಲನೇದಾಗಿ ಎಸ್ ರಮೇಶ್ರವರ ನೇತೃತ್ವದಲ್ಲಿ ನನ್ನನ್ನು ಯೂತ್ ಕಾಂಗ್ರೆಸ್ನ ಜನರಲ್ ಸೆಕ್ರೆಟರಿಯಾಗಿ ನನ್ನನ್ನು ಯಶವಂತಪುರ ಬ್ಲಾಕಿಗೆ ಆಯ್ಕೆ ಮಾಡಿದ್ರು 1996ರಲ್ಲಿ.
ಸೊ ಅಲ್ಲಿಂದ ಪ್ರಾರಂಭ ಆಯಿತು.
ಅಲ್ಲಿಂದ ಪ್ರಾರಂಭವಾಗಿದ್ದು 97ರಲ್ಲಿ ಯಶವಂತಪುರ ಯೂತ್ ಕಾಂಗ್ರೆಸ್ ಪ್ರಧಾನ ಸಂಘಟನಾ ಕಾರ್ಯದರ್ಶಿ ಆದೆ. ನಂತರ 98ರಲ್ಲಿ ಯಶವಂತಪುರ ಬ್ಲಾಕ್ ಹೋಗಿ ದಾಸರಳ್ಳಿ ಬ್ಲಾಕ್ ಅಂತ ಆದಾಗ ದಾಸರಳ್ಳಿ ಬ್ಲಾಕ್ನಲ್ಲೂ ಸಹ ಯೂತ್ ಕಾಂಗ್ರೆಸ್ಸು, ಬ್ಲಾಕ್ ಕಾಂಗ್ರೆಸ್ ಹಲವಾರು ಹುದ್ದೆಗಳಲ್ಲಿ ನಾನು ನಿರಂತರವಾಗಿ ಕಾಂಗ್ರೆಸ್ನೊಡನೆ ಒಡನಾಟ ಇಟ್ಕೊಂಡೇ ಬಂದಿದ್ದೀನಿ. 2018ರಲ್ಲಿ ಈಗಿನ ಉಪಮುಖ್ಯಮಂತ್ರಿಗಳಾದ ನಮ್ಮ ಗುರುಗಳಾದಂಥ DK Shivakumar ಅವರು ನನ್ನ ಸಾಮರ್ಥ್ಯನ ಗುರುತಿಸಿ, ನನ್ನಲ್ಲಿರ್ತಕ್ಕಂಥ ಒಂದು ಸಂಘಟನೆ ಶಕ್ತಿನ ಗುರುತಿಸಿ ನನ್ನ ದಾಸರಳ್ಳಿ ವಿಧಾನಸಭಾ ಕ್ಷೇತ್ರಕ್ಕೆ ಪ್ರಚಾರ ಸಮಿತಿ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ರು. ಅದೇ ಚುನಾವಣೆಯ ನಂತರ 2018ರ ಚುನಾವಣೆಯ ನಂತರ ಈ ಬೆಂಗಳೂರು ಉತ್ತರ ಜಿಲ್ಲಾ ಕಾಂಗ್ರೆಸ್ ಕಮಿಟಿ ಅಧ್ಯಕ್ಷರಾದಂಥ ಎಂ ರಾಜ್ಕುಮಾರ್ ಅವರು ಸಹ ನನ್ನನ್ನು ಬೆಂಗಳೂರು ಉತ್ತರ ಜಿಲ್ಲಾ ಕಾಂಗ್ರೆಸ್ ಕಮಿಟಿಗೆ ಉಪಾಧ್ಯಕ್ಷನಾಗಿ ಆಯ್ಕೆ ಮಾಡಿ ನನ್ನ ನಿರಂತರವಾಗಿ ಕಾಂಗ್ರೆಸ್ನಲ್ಲೇ ತೊಡಗಿಸ್ಕೊಂಡು ಬರೋಂಥ ಒಂದು ಅವಕಾಶ ಮಾಡಿಕೊಟ್ರು. ಪ್ರಸ್ತುತ ಈಗಲೂ ಸಹ ನಾನು ಕಾಂಗ್ರೆಸ್ ಬೆಂಗಳೂರು ಉತ್ತರ ಜಿಲ್ಲಾ ಕಾಂಗ್ರೆಸ್ ಕಮಿಟಿ ಉಪಾಧ್ಯಕ್ಷನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ನಾನು ಕೊಟ್ಟಿರ್ತಕ್ಕಂಥ ಎಲ್ಲ ಕಾರ್ಯಗಳನ್ನು ಯಶಸ್ವಿಯಾಗಿ ಮಾಡ್ತಾ ಕಾಂಗ್ರೆಸ್ನಲ್ಲಿ ಸಕ್ರಿಯನಾಗಿದ್ದೀನಿ.